ಅಂತೂ UI ಸಿನಿಮಾದ ರಿಲೀಸ್ ಮಂತ್ ಹೇಳಿದ್ದಾರೆ. ಇದೇ ಅಕ್ಟೋಬರ್ ತಿಂಗಳಲ್ಲಿ UI cinema release ಆಗಿ ಹೊರಟಿದೆ. ಆದರೆ ಯಾವ ದಿನ ಅಂತ ಇನ್ನೂ ತಿಳಿಸಿಲ್ಲ, ಅದು ಮುಂದಿನ ದಿನಗಳಲ್ಲಿ ತಿಳಿಸ್ತಾರೆ. ಈಗ ಈ ಒಂದು ಸಿನಿಮಾ ಅಂದರೆ UI ಸಿನಿಮಾನ ಉಪೇಂದ್ರ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಒಂದು ಸಿನಿಮಾ ಫ್ಯೂಚರಿಕ್ ಸಿನಿಮಾ ಆಗಿರುತ್ತಂತೆ. ಅಂದರೆ ಒಂದು ಕಲ್ಕಿಯ ಮತ್ತು ಮುಂದಿನ ಜನ್ರೇಷನ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಇರುತ್ತಂತೆ. ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಕಲಿಯುಗನ ಅಂತ್ಯ ಮಾಡೋಕ್ಕೆ, ಅಂದರೆ ಪ್ರತಿಯೊಂದು ಯುಗನ ಅಂತ್ಯ ಮಾಡೋಕ್ಕೆ ವಿಷ್ಣು ತನ್ನ 10 ಅವತಾರಗಳನ್ನು ಎತ್ತಿ ಬರ್ತಾನಂತೆ. ಅದರ 10ನೇ ಅವತಾರ ಈ ಒಂದು ಕಲ್ಕಿ ಅವತಾರ. ಅದು ಕಲಿನ ಅಂತ್ಯ ಮಾಡೋಕ್ಕೆ ಮತ್ತು ಕಲಿಯುಗನ ಅಂತ್ಯ ಮಾಡೋಕ್ಕೆ ಆಗಿರುತ್ತೆ. ಸೊ ಹೀಗಾಗಿ ಉಪೇಂದ್ರ ಅವರ ಈ ಕಾಸ್ಟ್ಯೂಮ್ನ ನೋಡ್ತಾ ಇದ್ದರೆ ತುಂಬಾ ಬೇರೆ ಲೆವೆಲಲ್ಲಿ ಇದೆ ಅಂತ ಹೇಳ್ಬೋದು. ಒಂದು ಹಾಲಿವುಡ್ ಫೀಲ್ನ ಕೊಡ್ತಾ ಇದೆ. ಯಾಕೆಂದರೆ ಅವರು ಕತ್ತಿಯನ್ನು ಹಿಡ್ಕೊಂಡು ಆ ಒಂದು ಕೋಪದಲ್ಲಿ ಕುಂತಿರೋದು ನೋಡ್ತಿದ್ರೆ ಈ ಕಲಿನ ಸಂಹಾರ ಮಾಡಿ ಕಲಿಯುಗನ ಅಂತ್ಯ ಮಾಡಿ ನಂತರ ಸತ್ಯಯುಗದ ಸ್ಥಾಪನೆ ಮಾಡೋ ರೀತಿಯಲ್ಲಿ ಕಾಣ್ತಾ ಇದೆ. ಆ ರೀತಿಯಲ್ಲಿ ಆ ಒಂದು ಲುಕ್ ಆ್ಯಂಡ್ ಫೀಲ್ನ ಕಾಣ್ತಾ ಇದೆ. ಮತ್ತು ಒಂದು ಕಲರ್ ಗ್ರೇಡಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಸಿನಿಮಾ ಫ್ಯೂಚರ್ ಸಿನಿಮಾ ಆಗಿರೋದ್ರಿಂದ ಆ ಒಂದು ಕಲರ್ ಗ್ರೇಡ್ನ ಬೇರೆ ಲೆವೆಲಲ್ಲೇ ಮಾಡಬೇಕು. ಸೊ ಟೀಸರ್ ಬಿಟ್ಟಾಗ ಕೂಡ ಸ್ವಲ್ಪ VFXಲ್ಲಿ ಚೆನ್ನಾಗಿರಲೇ ಇದ್ದರೂ ಬಟ್ ಮುಂದೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಮತ್ತು ರಿಲೀಸ್ ಡೇಟ್ನ ನೋಡಿದ್ರೆ ಮತ್ತು ಅಕ್ಟೋಬರಲ್ಲೇ ಮಾರ್ಟಿನ್ ಕೂಡ ಬರ್ತಾ ಇದೆ. ಎರಡು ಕ್ಲ್ಯಾಶ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾವು ಸ್ವಲ್ಪ ಕಾದು ನೋಡಬೇಕು. ಎರಡು ಕ್ಲ್ಯಾಶ್ ಏನಾಗೋದಿಲ್ಲ. ಮಾರ್ಟಿನು ಅಕ್ಟೋಬರ್ 11ಕ್ಕೆ ಬಂದರೆ ಇದನ್ನು ಸ್ವಲ್ಪ ಪೋಸ್ಟ್ ಅಕ್ಟೋಬರು ಈ ರೀತಿ ಸ್ವಲ್ಪ ಬೇರೆ ಆಗುತ್ತೆ. ಒಂದು 15-20ನೇ ತಾರೀಕು ಮೇಲೇ ಮಾಡೋ ಚಾನ್ಸಸ್ ಇದೆ ನನ್ನ ಪ್ರಕಾರ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಯಾಕೆಂದರೆ ಇದು ತುಂಬಾ ಎಕ್ಸ್ಪೆಕ್ಟೆಡ್ ಮೂವಿ, ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ಗೆ ತಗೊಂಡೋಗಿರೋಂಥ ಸಿನಿಮಾ ಆಗಿರುತ್ತೆ. ಸೊ ಹೀಗಾಗಿ ಪೋಸ್ಟ್ರ್ ನೋಡಿದ್ರೆ ಅಲ್ಲಿರೋವಂಥ ಕುದುರೆ, ಆ ಕುದುರೆ ಇವ್ರದ್ದೇ ಕಲ್ಕಿದೆ ಅಂತಲೇ ಹೇಳ್ಬೇಕು. ಯಾಕೆಂದರೆ ಕಲ್ಕಿಯ ಒಂದು ಕುದುರೆನೇ ಏರಿ ಬರ್ತಾನೆ. ಸೊ ಅದು ಅವ್ರದ್ದೇ ಕುದುರೆ. ನಂತರ ಅಲ್ಲಿರುವಂಥ ಕಾಗೆ, ಆ ಒಂದು ಎಲ್ಲನೂ ಬೇರೆ ರೀತಿಯ ರೆಪ್ರೆಸೆಂಟ್ನ ಮಾಡ್ತಾ ಇದೆ ಮೆಟಫರಿಕ್ ಆಗಿ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಯಾವುದನ್ನು ಕೂಡ ನಾವು ಅನಲಿಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಒಂದು ಮಾಡಿದ್ರೆ ಅವರು ಅವ್ರದ್ದೇ ಒಂದು ರೀತಿಯಲ್ಲಿ ಇರುತ್ತೆ. ಯಾಕೆಂದರೆ ನಾವು ಉಪೇಂದ್ರ ಅವರ ಸಿನಿಮಾಗಳನ್ನೇ ಆಗಲಿ ಯಾವುದನ್ನೇ ಆಗಲಿ ನಾವು ಅಷ್ಟೊಂದು ರೀತಿಯಲ್ಲಿ ಗೆಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರ ತಲೆನೇ ಬೇರೆ ರೀತಿಯಲ್ಲಿ ಇರುತ್ತೆ. ಸೊ ಹೀಗಾಗಿ ನಮ್ಮ ಅಭಿಪ್ರಾಯ ಪ್ರಕಾರ ಹೇಳ್ಬೇಕಂದ್ರೆ ಅದನ್ನು ಹೇಳ್ದಾಗೆ ಕಲ್ಕಿಯ ಆಗಮನ ಅಂತಲೇ ಹೇಳ್ಬೋದು. ಅದೊಂದು ಪೋಸ್ಟ್ರು. ಸೊ ಹೀಗಾಗಿ ಅಕ್ಟೋಬರ್ ತಿಂಗಳವರೆಗೆ ನಾವು ಕಾಯಬೇಕು. ಸೊ ಪ್ರಮೋಷನ್ನ ಸ್ಟಾರ್ಟ್ ಮಾಡ್ತಾರೆ, ಇವಾಗಿನಿಂದ ಕಿಕ್ ಸ್ಟಾರ್ಟ್ ಆಗುತ್ತೆ. ದೊಡ್ಡ ಸಿನಿಮಾಗಳು ಈ ವರ್ಷನೇ ರಿಲೀಸ್ ಆಗ್ತಿರೋದು ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತೀನಿ. ಸೊ ಹೀಗಾಗಿ ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.